19ನೇ ಕ್ರೆಸ್ಟ್ ಗೇಟು ಅಲ್ಲಿ ಚೈನ್ ಕಟ್ಟಾಗಿದೆ, ಕಟ್ಟಾಗಿ ನೀರು ಹೋಗಿದೆ. ನೀರು ಈಗ ನಮ್ಗೆ ಇರ್ತಕ್ಕಂಥ ಪ್ರಶ್ನೆ ಏನಪ್ಪ ಅಂತಂದರೆ, ನೀರು ತುಂಬಿತ್ತು, 105 TMC ನೀರುವರೆಗೂ ತುಂಬಿತ್ತು.
S,
ಆ ನೀರಿನಲ್ಲಿ 50 TMC ಅಥವಾ 60 TMC ನೀರನ್ನು ಹೊರಗಡೆ ಬಿಡಬೇಕಾಗುತ್ತೆ. ಯಾಕಂದರೆ ಅದು ರಿಪೇರಿ ಮಾಡಬೇಕಲ್ಲ. ಇನ್ನೂ ಸುಮಾರು 60 TMC ನೀರು ಉಳಿತದೆ. ಸೊ ರೈತರಿಗೆ ಯಾವ ಕಾರಣಕ್ಕೂ ಕೂಡ ವ್ಯವಸಾಯಕ್ಕೆ ತೊಂದರೆ ಆಗಲ್ಲ, ಗೊತ್ತಾಯ್ತಾ? ಮೊದಲನೇ ಬೆಳೆಗೆ ಯಾವ ತೊಂದರೆ ಇಲ್ಲ. ಇನ್ನು ನಾವು ಆಗಸ್ಟ್ ತಿಂಗಳು 12ನೇ ತಾರೀಕು ಇವತ್ತಿರೋದು, 13ನೇ ತಾರೀಕು ಇವತ್ತು, 13ನೇ ತಾರೀಕು.
ಅಕ್ಟೋಬರ್ ತನಕ ಟೈಮ್.
ಇನ್ನು ಸೆಪ್ಟೆಂಬರ್ ಅಕ್ಟೋಬರ್ವರೆಗೂ ಕೂಡ ಮಳೆ ಇದೆ, ನೀರು ತುಂಬತಕ್ಕಂಥ ಸಾಧ್ಯತೆ ಇದೆ, ಗೊತ್ತಾಯ್ತಾ? ನಾವು ತುಂಬ್ತದೆ ಅಂತಕ್ಕಂಥ ಹೋಪ್ಸ್ ಇಟ್ಕೊಳ್ಳೋಣ. ಮಳೆ ಬರ್ತಾ ಇದೆ, ಯಾಕಂದರೆ ಹವಾಮಾನ ಮುನ್ಸೂಚನೆ ಪ್ರಕಾರ ಆಗಸ್ಟ್ 15 ಆದಮೇಲೆ ಮತ್ತೆ ಮಳೆ ಬರ್ತದೆ ಅಂತಕ್ಕಂಥ ನಿರೀಕ್ಷೆ ಇದೆ. ಅದರಿಂದ ಎಷ್ಟು ನೀರು ಹೋಗಿರ್ತದೆ ನದಿಗೆ, ಅಷ್ಟು ನೀರು ಮತ್ತೆ ತುಂಗಭದ್ರಾ ಡ್ಯಾಮ್ಗೆ ತುಂಬಿಕೊಳ್ತಕ್ಕಂಥ ಸಾಧ್ಯತೆ ಇರ್ತದೆ. ನನ್ನ ಪ್ರಕಾರ ನಾನು ಹವಾಮಾನ ಮುನ್ಸೂಚನೆ ಪ್ರಕಾರ ರೈತರಿಗೆ ಯಾವ ರೀತಿಯಲ್ಲೂ ಕೂಡ ತೊಂದರೆ ಆಗಬಾರ್ದಾಗಿ ನೋಡ್ಕೊಂಡು. ಮತ್ತು ಈಗಾಗಲೇ ನಮ್ಮ DK Shivakumar ಹೇಳಿದ್ದಾರೆ, ಎಲ್ಲ ಡ್ಯಾಮ್ಗಳು, ಇದು ಹಳೆ ಡ್ಯಾಮು,
65 years.
53ನೇ ಇಸ್ವಿನಲ್ಲಿ ಕಂಪ್ಲೀಟ್ ಆದ್ದು. ಇದು 48ನೇ ಇಸ್ವಿನಲ್ಲಿ ಶುರುವಾಗಿ 52, 53ನೇ ಇಸ್ವಿನಲ್ಲಿ ಕಂಪ್ಲೀಟ್ ಆದದ್ದು. ಅವತ್ತಿನಿಂದ ಏನೂ ಆಗಿರಲಿಲ್ಲ, ತೊಂದರೆ ಆಗಿರಲಿಲ್ಲ. ಇವತ್ತು ತೊಂದರೆ ಆಗಿದೆ. ಅಲ್ಲ, ಚೈನ್ ಕಟ್ಟಾಗಿತ್ತು, ಹಿಂಗೆ ಈ ಥರ ನೀರು.
ಆಯ್ತು ಬಿಡ್ರಿ, ಆಯ್ತು.
ನಮ್ಮಲ್ಲಿ ವಿಷಯ ಈಗ ವಿರೋಧ ಪಕ್ಷದವರು ನಿಮ್ಮ ಮೇಲೆ ಗೂಬೆ ಕೇಂದ್ರ ಸರ್ಕಾರ ಮೇಲೆ.
ಇರಲಿ ಅಪ್ಪ, ಒಬ್ಬೊಬ್ರು ಮಾತಾಡಿ.
ನಾನು ಯಾರ ಮೇಲೂ ಗೂಬೆ ಕುಳ್ಳಿರ್ಸಕ್ ಹೋಗಲ್ಲ. ಬಿಜೆಪಿಯವರು ಗೂಬೆ ಕುಳ್ಳಿಸ್ತಕ್ಕಂಥದ್ದೇ ಒಂದು ಕೆಲಸ ಅವ್ರಿಗೆ ಕಸುಬಾಗ್ಬಿಟ್ಟದೆ ಪಾಪ. ನಾನು ಯಾರ ಮೇಲೂ ಗೂಬೆ ಕುಳ್ಳಿರ್ಸಕ್ ಹೋಗಲ್ಲ.
ರೈತರ ಪರವಾಗಿ.
ನಾವು ರೈತರ ಪರ ಇದ್ದೀವಿ, ರೈತರಿಗೆ ತೊಂದರೆ ಆಗದ ರೀತಿ ನೋಡ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ.
ಅದೇ.